ಗಾದೆ ಮಾತು ಗುಂಪಿನಲ್ಲಿ ಗೋವಿಂದ. ಈ ಗಾದೆ ಮಾತಿನ ಅರ್ಥ: ತನ್ನ ಸ್ವಂತ ಅಭಿಪ್ರಾಯ ಅಥವಾ ನಿರ್ಧಾರವಿಲ್ಲದೆ ಒಂದು ಗುಂಪು ಮಾಡುವ ಕೆಲಸವನ್ನೇ ತಾನೂ ಮಾಡುವುದು. ಯಾವುದೇ ಒಂದು ವಿಷಯದ ಬಗ್ಗೆ ಆಳವಾಗಿ ಯೋಚಿಸದೆ ಅಥವಾ ಅದರ ಸಾಧಕ ಬಾಧಕಗಳನ್ನು ಪರಿಶೀಲಿಸದೆ ಗುಂಪಿನ ಜನರು ಯಾವ ನಿರ್ಧಾರಕ್ಕೆ ಬರುತ್ತಾರೋ ಅದೇ ನಿರ್ಧಾರಕ್ಕೆ ಬರುವುದು. ಇತರರು ಹೇಳಿದ ಮಾತನ್ನೇ ಕುರುಡಾಗಿ ಅನುಸರಿಸುವುದು. ಉದಾಹರಣೆಗಳು. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳಿ. ನಿಮ್ಮ ಸ್ನೇಹಿತರೆಲ್ಲರೂ ಸೇರಿ ಒಂದು ಸಿನಿಮಾ ನೋಡಲು ಹೋಗಬೇಕೆಂದು ನಿರ್ಧರಿಸುತ್ತಾರೆ. ಆ ಸಿನಿಮಾ ನಿಮಗೆ ಇಷ್ಟವಾಗದಿದ್ದರೂ ಅಥವಾ ಅದನ್ನು ನೋಡಲು ನಿಮಗೆ ಮನಸ್ಸಿಲ್ಲದಿದ್ದರೂ ಸ್ನೇಹಿತರ ಒತ್ತಡಕ್ಕೆ ಅಥವಾ ಗುಂಪಿನ ಅಭಿಪ್ರಾಯಕ್ಕೆ ಮಣಿದು ಅವರ ಜೊತೆ ಹೋಗುತ್ತೀರಿ. ಇಲ್ಲಿ ನೀವು ಗುಂಪಿನಲ್ಲಿ ಗೋವಿಂದ ಎಂಬಂತೆ ವರ್ತಿಸುತ್ತಿದ್ದೀರಿ. ಇದೇ ರೀತಿ ಮತದಾನದ ವಿಷಯದಲ್ಲಿಯೂ ಈ ಗಾದೆ ಮಾತನ್ನು ಬಳಸಬಹುದು. ಜನರು ಬೇರೆಯವರ ಮಾತನ್ನು ಕೇಳಿ ಅಥವಾ ಗುಂಪಿನ ಅಭಿಪ್ರಾಯವನ್ನು ಅನುಸರಿಸಿ ಮತ ಚಲಾಯಿಸಿದರೆ ಅದು ಸಹ ಗುಂಪಿನಲ್ಲಿ ಗೋವಿಂದ ಎಂಬಂತೆ ಆಗುತ್ತದೆ. ಈ ಗಾದೆ ಮಾತಿನ ಒಳಾರ್ಥ. ಈ ಗಾದೆ ಮಾತು ಸಾಮಾನ್ಯವಾಗಿ ನಕಾರಾತ್ಮಕ ಅರ್ಥದಲ್ಲಿ ಬಳಕೆಯಾಗುತ್ತದೆ. ಇದು ಒಬ್ಬ ವ್ಯಕ್ತಿಯ ಸ್ವಂತಿಕೆ, ವೈಯಕ್ತಿಕ ನಿರ್ಧಾರ ಮತ್ತು ಸ್ವತಂತ್ರ ಚಿಂತನೆಯ ಕೊರತೆಯನ್ನು ಸೂಚಿಸುತ್ತದೆ. ಒಬ್ಬ ವ್ಯಕ್ತಿ ತನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನು ಕಳೆದುಕೊಂಡು ಗುಂಪಿನ ಭಾಗವಾಗಿ ಮಾತ್ರ ವರ್ತಿಸಿದಾಗ ಈ ಮಾತನ್ನು ಉಪಯೋಗಿಸಲಾಗುತ್ತದೆ. ಹೀಗಾಗಿ ಗುಂಪಿನಲ್ಲಿ ಗೋವಿಂದ ಎಂಬ ಗಾದೆಮಾತು ಗುಂಪಿನ ಅಭಿಪ್ರಾಯಗಳನ್ನು ಕಣ್ಣುಮುಚ್ಚಿ ಅನುಸರಿಸದೆ ನಮ್ಮದೇ ಆದ ವಿವೇಚನೆಯನ್ನು ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕೆಂಬ ಸಂದೇಶವನ್ನು ನೀಡುತ್ತದೆ.